ಸ್ವಾಗತ. ಇವತ್ತು ನಾವು ಒಂದು ಬಹಳ ಇಂಟ್ರೆಸ್ಟಿಂಗ್ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ, ಚೀನಾದ ಜನರಿಂದ ನಾವು ಕಲಿಯಬಹುದಾದ ಐದು ಪ್ರಮುಖ ಹಣಕಾಸು ಪಾಠಗಳು. ನೋಡಿ, ಚೀನಾ ಇವತ್ತು ಜಗತ್ತಿನ ಎರಡನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ. ಇದು ನಮಗೆಲ್ಲ ಗೊತ್ತಿರೋ ವಿಷಯ. ಆದ್ರೆ ಈ ಸ್ಥಾನಕ್ಕೆ ಅವರು ಸುಮ್ನೆ ಬರ್ಲಿಲ್ಲ ಅಲ್ವಾ? ಇದರ ಹಿಂದೆ ಅವರ ಆರ್ಥಿಕ ಶಿಸ್ತು ಒಂದು ದೊಡ್ಡ ಕಾರಣ.
ಹಾಗಾದ್ರೆ ನಿಜವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ಇಷ್ಟು ಕಡಿಮೆ ಸಮಯದಲ್ಲಿ ಅವರು ಇಷ್ಟು ಶ್ರೀಮಂತರಾಗಿದ್ದು ಹೇಗೆ? ಅವರ ಈ ಸಕ್ಸೆಸ್ ಹಿಂದಿನ ಸೀಕ್ರೆಟ್ಸ್ ಏನು? ಮುಖ್ಯವಾಗಿ ನಾವು ಅವರಿಂದ ಕಲಿಬೇಕಾದದ್ದೇನಿದೆ? ಬನ್ನಿ, ಒಂದೊಂದಾಗಿ ಡೀಟೇಲ್ ಆಗಿ ನೋಡೋಣ.
ಸರಿ, ಮೊದಲನೇ ಪಾಠ. ಇದು ತುಂಬಾನೇ ಮುಖ್ಯ, ಬಹುಶಃ ಎಲ್ಲದಕ್ಕಿಂತ ಮುಖ್ಯವಾದದ್ದು. ಅದೇನಂದ್ರೆ, ಮೊದಲು ಉಳಿತಾಯ, ಆಮೇಲೆ ಖರ್ಚು. ಇದು ಅವರ ಸಂಪತ್ತು ಸೃಷ್ಟಿಯ ಅಡಿಪಾಯ.
ಜಸ್ಟ್ ಇಮ್ಯಾಜಿನ್ ಮಾಡಿ, ಚೀನಾದಲ್ಲಿ ಜನರು ತಮ್ಮ ಆದಾಯದ ಮೂವತ್ತರಿಂದ ನಲವತ್ತು ಪರ್ಸೆಂಟ್ ಉಳಿತಾಯ ಮಾಡ್ತಾರೆ. ಇದೇನೋ ಸಣ್ಣ ವಿಷಯ ಅಲ್ಲ. ಇದು ಅವರ ಕಲ್ಚರ್ನಲ್ಲೇ ಬೆರೆತ್ ಹೋಗಿದೆ ಮತ್ತು ಅವರ ಆರ್ಥಿಕ ಯಶಸ್ಸಿನ ಅಡಿಪಾಯ ಕೂಡ ಇದೆ.
ಇಲ್ಲಿರೋ ವ್ಯತ್ಯಾಸವನ್ನ ಗಮನಿಸಿ. ನಮ್ಮಲ್ಲಿ ಸಾಮಾನ್ಯವಾಗಿ ಏನಾಗತ್ತೆ? ತಿಂಗಳ ಸಂಬಳ ಬರುತ್ತೆ, ಖರ್ಚೆಲ್ಲ ಮಾಡ್ತೀವಿ, ಕೊನೆಗೇನಾದ್ರೂ ಉಳಿದ್ರೆ ಅದನ್ನ ಸೇವ್ ಮಾಡ್ತೀವಿ ಅಲ್ವಾ? ಆದ್ರೆ ಅವರ ವಿಧಾನ ಪೂರ್ತಿ ಉಲ್ಟಾ. ಆದಾಯ ಬಂದ ತಕ್ಷಣ ಮೊದಲು ಉಳಿತಾಯದ ಪಾಲನ್ನ ತೆಗೆದಿಟ್ಬಿಡ್ತಾರೆ. ಆಮೇಲೆ ಉಳಿದ ಹಣದಲ್ಲಿ ತಮ್ಮ ಖರ್ಚುಗಳನ್ನ ನಿಭಾಯಿಸ್ತಾರೆ. ನೋಡಿ, ಇದೇ ದೊಡ್ಡ ಮೈಂಡ್ಸೆಟ್ ಶಿಫ್ಟ್. ಸರಿ, ಉಳಿತಾಯ ಮಾಡೋದು ಒಂದೇ ಅಲ್ಲ, ದುಡ್ಡನ್ನ ಜಾಸ್ತಿ ಮಾಡೋದು ಹೇಗೆ ಅನ್ನೋದ್ರ ಮೇಲೂ ಅವರು ಫೋಕಸ್ ಮಾಡ್ತಾರೆ. ಅದೇ ನಮ್ ಎರಡನೇ ಪಾಠ, ಉದ್ಯಮಶೀಲ ಮನಸ್ಸು. ಚೀನಾದಲ್ಲಿ ಚಿಕ್ಕ ವಯಸ್ಸಿನಿಂದಲೇ ಮಕ್ಕಳಿಗೆ ಬಿಸ್ನೆಸ್ ಬಗ್ಗೆ ಹೇಳ್ಕೊಡ್ತಾರೆ. ಹಾಗಾಗಿ ಕೇವಲ ಒಂದೇ ಒಂದು ಕೆಲ್ಸ, ಒಂದೇ ಸಂಬಳದ ಮೇಲೆ ಡಿಪೆಂಡ್ ಆಗೋದು ಅವರ ಪದ್ಧತಿಯಲ್ಲ. ಸೈಡ್ ಬಿಸ್ನೆಸ್ ಮಾಡೋದು, ಆನ್ಲೈನಲ್ಲಿ ಏನಾದ್ರು ಮಾರಾಟ ಮಾಡೋದು, ಇದೆಲ್ಲ ಅಲ್ಲಿ ತುಂಬಾನೇ ಕಾಮನ್. ಅವರ ದಾರಿ ನೋಡಿ, ಎಷ್ಟು ಕ್ಲಿಯರ್ ಆಗಿದೆ. ಮೊದಲು ಒಂದು ಪ್ರಾಥಮಿಕ ಉದ್ಯೋಗ, ಅದರ ಜೊತೆಗೆ ಇನ್ನೊಂದು ಸೈಡ್ ಇನ್ಕಮ್, ಕ್ರಮೇಣ ಅದನ್ನೇ ಒಂದು ಸಣ್ಣ ಬಿಸ್ನೆಸ್ ಆಗಿ ಬೆಳೆಸೋದು. ಈ ರೀತಿ ಅವರು ತಮ್ಮ ಆದಾಯದ ಮೂಲಗಳನ್ನ ವೈವಿಧ್ಯಗೊಳಿಸ್ತಾರೆ, ರಿಸ್ಕ್ ಕಡಿಮೆ ಮಾಡ್ಕೊಳ್ತಾರೆ.
ಹಾಗಾದ್ರೆ ಇಲ್ಲಿಂದ ನಾವು ಕಲಿಬೇಕಾದ ಪಾಠ ಏನು? ತುಂಬಾ ಸಿಂಪಲ್. ಒಂದೇ ಆದಾಯದ ಮೂಲ ಯಾವತ್ತಿಗೂ ಸಾಲೋದಿಲ್ಲ. ಆರ್ಥಿಕವಾಗಿ ಸ್ಟೇಬಲ್ ಆಗಿರ್ಬೇಕು ಅಂದ್ರೆ ಕನಿಷ್ಠ ಎರಡು ಆದಾಯದ ಮೂಲಗಳು ಇರ್ಲೇಬೇಕು. ಓಕೆ, ದುಡ್ಡು ಉಳಿಸಿದ್ವಿ, ಗಳಿಸಿದ್ವಿ, ಮುಂದೇನು? ಆ ಹಣವನ್ನು ಎಲ್ಲಿ ಬಳಸ್ಬೇಕು? ಇಲ್ಲಿದೆ ಮೂರನೇ ರಹಸ್ಯ: ಸರಳ ಜೀವನ, ಆದ್ರೆ ದೊಡ್ಡ ಹೂಡಿಕೆಗಳು.
ಈ ಒಂದು ಮಾತು ಅವರ ಇಡೀ ಫಿಲಾಸಫಿಯನ್ನ ಹೇಳುತ್ತೆ. ಶೋ ಆಫ್ ಕಡಿಮೆ ಮಾಡಿ, ಹೂಡಿಕೆ ಹೆಚ್ಚು ಮಾಡಿ. ಚೀನಾದಲ್ಲಿ ಎಷ್ಟೋ ಶ್ರೀಮಂತರು ಕೂಡ ತುಂಬಾನೇ ಸರಳವಾದ ಜೀವನ ನಡೆಸ್ತಾರೆ, ಯಾಕಂದ್ರೆ ಅವ್ರಿಗೆ ದುಡ್ಡಿನ ನಿಜವಾದ ಮೌಲ್ಯ ಗೊತ್ತಿದೆ.
ಅವರ ಹಣ ಎಲ್ಲಿಗೆ ಹೋಗುತ್ತೆ ಅಂತ ಯೋಚನೆ ಮಾಡಿ. ಬೆಲೆ ಕಳೆದುಕೊಳ್ಳುವ ಐಷಾರಾಮಿ ವಸ್ತುಗಳ ಮೇಲೆ ಅವರು ಹೆಚ್ಚು ಖರ್ಚು ಮಾಡಲ್ಲ. ಬದಲಿಗೆ ಕಾಲ ಕಳೆದಂತೆ ಮೌಲ್ಯ ಹೆಚ್ಚಾಗುವಂತಹ ಅಸೆಟ್ಸ್ ಮೇಲೆ, ಅಂದ್ರೆ ಉತ್ಪಾದಕ ಹೂಡಿಕೆಗಳ ಮೇಲೆ ಗಮನ ಹರಿಸ್ತಾರೆ. ಸಿಂಪಲ್ ಆಗಿ ಹೇಳೋದಾದ್ರ, ಲಯಬಿಲಿಟೀಸ್ ಬದಲು ಅಸೆಟ್ಸ್ ಕಲೆಕ್ಟ್ ಮಾಡ್ತಾರೆ.
ಹೂಡಿಕೆ ಮಾಡೋದು ಸರಿ, ಆದ್ರೆ ಎಷ್ಟು ಸಮಯಕ್ಕೆ? ಇಲ್ಲೇ ಬರುತ್ತೆ ನಾಲ್ಕನೇ ಪಾಠ, ದೀರ್ಘಕಾಲೀನ ಚಿಂತನೆ. ನೋಡಿ, ಅವರು ಕ್ವಿಕ್ ಮನಿ ಸ್ಕೀಮ್ಗಳ ಹಿಂದೆ ಹೋಗೋದಿಲ್ಲ. ರಾತ್ರೋರಾತ್ರಿ ಶ್ರೀಮಂತರಾಗ್ಬೇಕು ಅನ್ನೋ ಆಸೆ ಅವರಿಗಿಲ್ಲ. ಬದಲಿಗೆ ತಾಳ್ಮೆ ಇಟ್ಟು ನಿಧಾನವಾಗಿ ಆದ್ರೂ ಸ್ಥಿರವಾಗಿ ಬೆಳೆಯುವಂತಹ ಹೂಡಿಕೆಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ.
ಅವರು ಇವತ್ತಿನ ಬಗ್ಗೆ ಅಷ್ಟೇ ಯೋಚಿಸಲ್ಲ. ಅವರ ಪ್ಲಾನ್ ಇರೋದು ಹತ್ತು ವರ್ಷ, ಇಪ್ಪತ್ತು ವರ್ಷಗಳ ಮುಂದಕ್ಕೆ. ಸ್ಟಾಕ್ ಮಾರ್ಕೆಟ್, ಭೂಮಿ ಅಥವಾ ಬಿಸ್ನೆಸ್ ಎಲ್ಲದರಲ್ಲೂ ಲಾಂಗ್ ಟರ್ಮ್ ಗೇಮ್ ಆಡ್ತಾರೆ. ಅವರ ಆಟ ಟಿ ಟ್ವೆಂಟಿ ಕ್ರಿಕೆಟ್ ತರ ಅಲ್ಲ, ಟೆಸ್ಟ್ ಮ್ಯಾಚ್ ತರ. ತಾಳ್ಮೆಯೇ ಗೆಲುವು.
ಇದೆಲ್ಲ ಸರಿ. ಉಳಿತಾಯ, ಬಿಸ್ನೆಸ್, ಹೂಡಿಕೆ ಇದೆಲ್ಲ ಮಾಡೋಕೆ ಒಂದು ಶಕ್ತಿ ಬೇಕಲ್ವಾ? ಆ ಇಂಜಿನ್ ಯಾವುದು? ಅದೇ ನಮ್ಮ ಐದನೇ ಮತ್ತು ಅತ್ಯಂತ ಮುಖ್ಯವಾದ ಪಾಠ, ಶಿಸ್ತು ಮತ್ತು ಸ್ಥಿರತೆ.
ಚೀನಾದ ಜನರನ್ನ ನೋಡಿದ್ರೆ ಅವರಲ್ಲಿ ಶಿಸ್ತು ಎದ್ದು ಕಾಣುತ್ತೆ. ಪ್ರತಿದಿನ ತಪ್ಪದೇ ಸತತವಾಗಿ ಪ್ರಯತ್ನ ಪಡೋದು ಅವರ ಯಶಸ್ಸಿನ ಮೂಲಮಂತ್ರ. ಇದನ್ನೇ ನಾವು ಕನ್ಸಿಸ್ಟೆನ್ಸಿ ಅಂತ ಕರೆಯೋದು. ಪ್ರತಿದಿನದ ಸಣ್ಣ ಸಣ್ಣ ಪ್ರಯತ್ನಗಳೇ ಕಾಲಕ್ರಮೇಣ ದೊಡ್ಡ ಸಂಪತ್ತನ್ನಾಗಿ ಪರಿವರ್ತನೆಯಾಗುತ್ತೆ.
ಹಾಗಾಗಿ ಈ ಈಕ್ವೇಷನ್ ನೆನ್ಪಿಟ್ಕೊಳ್ಳಿ: ಸ್ಥಿರತೆ ಅಂದ್ರೆ ಸಂಪತ್ತು. ಪ್ರತಿದಿನ ನಾವು ಮಾಡುವ ಸಣ್ಣ ಸಣ್ಣ ಶಿಸ್ತಿನ ಕೆಲಸಗಳು ಚಕ್ರಬಡ್ಡಿಯಂತೆ ಬೆಳೆದು ದೊಡ್ಡ ಫಲಿತಾಂಶ ಕೊಡುತ್ತೆ.
ಹಾಗಾದ್ರೆ ಬನ್ನಿ, ಈ ಐದು ಅಭ್ಯಾಸಗಳನ್ನ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡೋಣ. ಇವುಗಳನ್ನ ಒಟ್ಟಾಗಿ ಪಾಲಿಸಿದ್ರೆ ನಮ್ಮ ಆರ್ಥಿಕ ಜೀವನಕ್ಕೆ ಒಂದು ಭದ್ರವಾದ ಅಡಿಪಾಯ ಹಾಕಬಹುದು.
ನೆನಪಿರಲಿ, ಐದೇ ಐದು ಸರಳ ಸೂತ್ರಗಳು. ಒಂದು, ಮೊದಲು ಉಳಿಸಿ, ನಂತರ ಖರ್ಚು ಮಾಡಿ. ಎರಡು, ಆದಾಯಕ್ಕೆ ಒಂದೇ ಮೂಲ ಸಾಲದು, ಹಲವು ಮೂಲಗಳನ್ನ ಸೃಷ್ಟಿಸಿ. ಮೂರು, ಶೋ ಆಫ್ ಮಾಡೋ ಬದಲು ಹೂಡಿಕೆ ಮಾಡಿ. ನಾಲ್ಕು, ಲಾಂಗ್ ಟರ್ಮ್ ಯೋಜನೆ ಮಾಡಿ ಮತ್ತು ಐದು, ಪ್ರತಿದಿನ ಶಿಸ್ತನ್ನ ಪಾಲಿಸಿ. ಈ ಐದು ಸೂತ್ರಗಳು ಯಾರನ್ನ ಬೇಕಾದರೂ ಆರ್ಥಿಕವಾಗಿ ಬಲಿಷ್ಠರನ್ನಾಗಿ ಮಾಡುತ್ತೆ.
ಸರಿ, ಈ ಐದು ಪಾಠಗಳನ್ನ ಈಗಷ್ಟೇ ಕೇಳಿದ್ರಿ. ಈಗ ಒಂದು ಪ್ರಶ್ನೆ: ಇದರಲ್ಲಿ ಯಾವ ಒಂದು ಪಾಠವನ್ನ ತಮ್ಮ ಆರ್ಥಿಕ ಜೀವನವನ್ನ ಉತ್ತಮಪಡಿಸಿಕೊಳ್ಳಲು ಇವತ್ತಿನಿಂದಲೇ ಶುರು ಮಾಡಬಹುದು? ಯೋಚನೆ ಮಾಡಿ.